ರಾಕಿಂಗ್ ಸ್ಟಾರ್ ಯಶ್ ಅವರ ಸಿನಿಮಾಗೆ ಹಾಲಿವುಡ್ ಪ್ರೊಡ್ಯೂಸರ್ ಒಬ್ಬರು ಪಾರ್ಟ್ನರ್ ಆಗಿದ್ದಾರೆ. ನಮ್ಮ ಕನ್ನಡದ ಸ್ವತ್ತು ಹಾಲಿವುಡ್ನಲ್ಲೂ ಸೌಂಡ್ ಮಾಡ್ತಿದೆ ಅಂದರೆ ಸುಮ್ಮನೆನಾ? ಇದು ರಾಕಿ ಬಾಯ್ ತಾಕತ್ ಅಂತಾನೆ ಹೇಳ್ಬೋದು. ರಾಕಿಂಗ್ ಸ್ಟಾರ್ ಯಶ್ ಅವರು ಕೆಜಿಎಫ್ ಆದ್ಮೇಲೆ ಕೈಗೆ ಸಿಗ್ತಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ರೀಸೆಂಟ್ ಆಗಿ ಮನದ ಕಡಲು ಪ್ರೀ ರಿಲೀಸ್ ಇವೆಂಟ್ ನಲ್ಲಿ ನೋಡಿದ್ದು, ಅದು ಬಿಟ್ರೆ ಆಮೇಲೆ ಅಷ್ಟಾಗಿ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಆದ್ರೆ ಯಶ್ ಅವರು ಸಿನಿಮಾ ವಿಚಾರವಾಗಿ ಸಖತ್ ಟ್ರೆಂಡ್ ನಲ್ಲಿ ಇರ್ತಾರೆ. ಯಶ್ ಅವರ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ಫಿನಿಶಿಂಗ್ ಹಂತದಲ್ಲಿದೆ. ಇದರ ಜೊತೆಗೆ ಯಶ್ ಅವರು ನಿತೇಶ್ ತಿವಾರಿ ನಿರ್ದೇಶನದ ರಾಮಾಯಣ ಸಿನಿಮಾದಲ್ಲೂ ಆಕ್ಟ್ ಮಾಡ್ತಿದ್ದಾರೆ. ಈ ಒಂದು ಸಿನಿಮಾಗೆ ಯಶ್ ಅವರು ಕೂಡ one of the producer. Namit Malhotra ಮತ್ತು ಯಶ್ ಜೊತೆಗೆ ಮತ್ತೊಬ್ರು ಹಾಲಿವುಡ್ ಪ್ರೊಡ್ಯೂಸರ್ ಚಾರ್ಲ್ಸ್ ರೋವನ್ ಕೈ ಜೋಡಿಸಿದ್ದಾರೆ ಅನ್ನೋ ವಿಚಾರ ಕೂಡ ವೈರಲ್ ಆಗ್ತಿದೆ. ಇತ್ತೀಚೆಗಷ್ಟೇ ಹಾಲಿವುಡ್ ಸ್ಟಂಟ್ ಮಾಸ್ಟರ್ ಟಾಕ್ಸಿಕ್ ಸಿನಿಮಾದಲ್ಲಿ ವರ್ಕ್ ಮಾಡಿದ್ರು. ಇದೀಗ ರಾಮಾಯಣ್ ಸಿನಿಮಾಗೆ ಹಾಲಿವುಡ್ ಪ್ರೊಡ್ಯೂಸರ್ನೇ ಕರೆಸಿದ್ದಾರೆ. ಹಾಲಿವುಡ್ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಂತಹ, for example Dark Knight, Justice League, Superman series ಆಗಿರ್ಬೋದು, Wonder Woman, Batman versus Superman, ಹಾಗೆಯೇ ರೀಸೆಂಟ್ ಸಿನಿಮಾಗಳಾದಂತಹ ಓಪನ್ ಹೈಮರ್, ಮರ್ಸಿ, ಹೀಗೆ ಹಲವಾರು ಸಿನಿಮಾಗಳನ್ನ ಕೊಟ್ಟಂತಹ ಚಾರ್ಲ್ಸ್ ರೋವನ್ ಈಗ ಭಾರತದ ಸಿನಿಮಾವನ್ನ ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಭಾರತೀಯ ಸಿನಿಮಾ ಆಡಿಯನ್ಸ್ಗೆ ಇದಂತೂ ಸಖತ್ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ರಾಮಾಯಣ್ ಸಿನಿಮಾ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂತೂ ಗ್ಯಾರಂಟಿ. ಯಶ್ ಫ್ಯಾನ್ಸ್ ಕಮೆಂಟ್ ಮಾಡಿ.